ಸರ್, ನನ್ನ ಹೆಸರು ಪಾಂಡುರಂಗ್ ಭಟ್ ಅಂತ. ನಾನು ಸುಮಾರು ಒಂದು 7 ವರ್ಷದಿಂದ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ತಗೊಂಡೋಗೋ ಕೃಷಿಕರದ್ದೇ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಸರ್. ಇದು ಮಾಮೂಲು ಮಾರ್ಕೆಟಲ್ಲಿ ಸಿಗೋ ಅಟಾಮ್ ಬಾಂಬ್ ಸರ್.
ಓಕೆ,
ಇದು ಗ್ರೀನಲ್ಲಿ ಬರುತ್ತೆ, ಇದೇ ಥರ ಬರುತ್ತೆ ನಿಮಗೆ ಸರ್.
ಹೌದು.
ತುಂಬ ಸುಲಭ ಇದೆ ಮತ್ತು ಇದು ಮೆಟೀರಿಯಲ್ ಹೆವಿ ಇದೆ. ಆ್ಯಕ್ಚುಲಿ ಈ ಮೆಟೀರಿಯಲ್ ಇದೆಯಲ್ಲ ನಿಮಗೆ, ನಮ್ಮ ಸ್ಪೆಷಲ್ ಆರ್ಡ್ರಲ್ಲಿ ಮಾಡಿಸೋದು ಇದು. ಇದು ರೈಫಲಲ್ಲಿ ಯೂಸ್ ಮಾಡೋ ಮೆಟಲ್ ಸರ್ ಇದು.
ಹಾಂ ಹಾಂ ಹಾಂ
ನಾವು ಹೇಳೋದು 100 ವರ್ಷ ಉಪಯೋಗಿಸಿ ಏನೂ ಆಗಲ್ಲ ಇದು.
100 ವರ್ಷ.
ಹೌದು, ನಾವು ಹೇಳ್ತೀವಿ. ಯಾಕಂದರೆ ರಸ್ಟ್ ಬರಲ್ಲ, ಹಾಳಾಗಲ್ಲ, ರಿಪೇರಿ ಬರಲ್ಲ. ಥ್ರೆಡ್ ಡೆಪ್ತ್ ಇದೆ, ಯಾವತ್ತು ಸೇಫ್ಟಿ ಮೆಟೀರಿಯಲು ಸರ್. ಇಷ್ಟೇ ಇರೋದು. ಸಿಂಪಲಾಗಿ ಅದೊಂದು ತೂತು ಬರುತ್ತೆ, ಆ ತೂತಲ್ಲಿ ಇದರ ಅಟಾಮ್ ಬಾಂಬನ್ನು ಬತ್ತಿ ಹೊರಗೆ ಬರುವಂಗೆ ಇಡಬೇಕು.
ಓಕೆ.
ಆಮೇಲೆ ಇದನ್ನು ಒಳಗಡೆ ತಳ್ಳಿಬಿಡ್ಬೇಕು ಸರ್.
ಹಾಂ, ಗುಂಡ್ ಬತ್ತಿ ಅದು ಇದು.
ಬತ್ತಿ ಒಳಗಡೆ ಈ ಅಟಾಮ್ ಬಾಂಬನ್ನು ಒಳಗಡೆ ತಳ್ಳಿ ಇಲ್ಲಿ ಲಾಕ್ ಮಾಡಿಬಿಡ್ಬೇಕು.
Okay okay.
ಮುಚ್ಚಳ ಹಾಕೋಬೇಕು ಸರ್. ಇಲ್ಲಿ ಮುಚ್ಚಳ ಹಾಕಿ ಸರ್. ಇಲ್ಲಿ ಕೆಳಗಡೆ ಸಿಕ್ಕಿರೋ ಕಲ್ಲುಗಳು ಇದೇ ಒಂದು 15-20 ಕಲ್ಲುಗಳು ಇಷ್ಟು ಆರಾಮಾಗಿ ಇಲ್ಲಿ ಹಾಕ್ಕೊಳ್ಳಿ. ಹಿಂಗೆ ಹಾಕಿ ಎದುರುಗಡೆ ಒಂದೊಂದು ಯಾವುದೋ ಒಂದು ಹಸಿ ಎಲೆ ತಳ್ಳಿಟ್ಬಿಡಿ, ಬಾಲ್ ಮಾಡಿಕೊಂಡು ಹಸಿ ಎಲೆ ಬೆಂಕಿ ಹಚ್ಚಿ ಇಟ್ಕೊಳ್ಳೋದಷ್ಟೇ.
ಹಸಿ ಎಲೆ.
ಇಲ್ಲಿ ಪಬ್ಲಿಕ್ ಇದ್ದಾರೆ, ಅದರಿಂದ ಕಲ್ಲು ಹೊಡಿಯಲ್ಲ ಸರ್.
ಓಕೆ
ಬನ್ನಿ ಆ ಕಡೆ ಹೋಗೋಣ, ಡೆಮೋ ಕೊಡ್ತೀನಿ
ಓಕೆ ಸರ್, ಆಯ್ತು ಸರ್.
ಸರ್. ನೋಡಿ ಸರ್, ತುಂಬ ಸಿಂಪಲ್ಲು, ಒಳ್ಳೆ ಸೌಂಡ್ ಬರುತ್ತೆ. ಅದೇ ರೀತಿ
ಏ ಬರ್ರಪ್ಪ ಚಿತ್ತ.
ಸೌಂಡು ಬರುತ್ತೆ. ಮತ್ತೆ ಇದು ಹೋಗಿ ಇದರಲ್ಲಿ ಹಾಕಿರೋ ಕಲ್ಲು ಹೋಗಿ ಮಂಗನ ಮೇಲೆ ಬೀಳುತ್ತೆ. ಶಬ್ದ, ಇದ್ರಲ್ಲಿ ಬರೋ ಹೊರಗಡೆ ಬರೋ ಬೆಂಕಿ ಪ್ಲಸ್ ಆ ಕಲ್ಲು ಮಂಗನ ಮೇಲೆ ಬಿದ್ದಾಗ ಮಂಗ ಹಾರಿ ಬಿದ್ದು ಭಯ ಬಿದ್ದು ಓಡೋಗುತ್ತೆ.
ಹಾಂ ಹಾಂ
ಆ್ಯಕ್ಚುಯಲ್ ಯಾವುದೇ ಪ್ರಾಣಿಯನ್ನು ಕೊಲ್ಲೋದಿಕ್ಕಿರೋದಲ್ಲ, ಇದನ್ನ ನಮ್ಮ ಬೆಳೆಗಳನ್ನ ರಕ್ಷಣೆಗೋಸ್ಕರ ಭಯ ಬೀಳಿಸಿ ಓಡಿಸೋದಿಕ್ಕಿರೋದು.
ಕಲ್ಲಾಕೋದ್ಕಿಂತ ಹಿಂಗೆ ಪಟಾಕಿ ಹಾಕೋದು.
ಪಟಾಕಿ ಹಾಕಿದ್ರೆ ಸಾಕಾಗುತ್ತೆ. ಕಲ್ಲೊಂದೆರಡು ಸಾರಿ ಹಾಕಿದ್ರೆ ಭಯ ಬೀಳಲಿಕ್ಕೆ ಆಗುತ್ತೆ. ಆಮೇಲೆ ಆಮೇಲೆ ಇದನ್ನು ಕೋವಿ ಹಿಡ್ಕೊಂಡು ಹೋದ್ರೆ ಸಾಕಾಗ್ಬಿಡುತ್ತೆ ಸರ್.
ಹಾಂ ಹಾಂ ಹಾಂ
ಇವೆಲ್ಲ ಕಲ್ಲ ಹಾಕಿ ಹೊಡಿಬೇಕನ್ರಿ?
ಅಟಾಮ್ ಬಾಂಬು ಕಲ್ಲು, ಹೌದು ಹೌದು, ಹುಡಿ ಕಲ್ಲು
ಕಲ್ಲು, ಪುಡಿ ಕಲ್ಲು.
ಸೊ ರೈತರಿಗೆ ಇದು ಬೇಕಂದ್ರೆ ಯಾವ ರೀತಿ ಸಂಪರ್ಕ ಮಾಡ್ಬೇಕು ಸರ್?
ಸರ್. ನಿಂದು ನಂಬರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಇದೆ, 9741810502. ನನ್ನ ಹೆಸರು ಪಾಂಡುರಂಗ್ ಭಟ್ ಅಂತ. ನಾನು ಮೂಲತಃ ದಕ್ಷಿಣ ಕನ್ನಡ ಮಂಗಳೂರಿನವನು, ಪುತ್ತೂರಲ್ಲಿರೋದು.
ಹಾಂ
ನಂದು ಇದು ನಂದೇ ಓನ್ ಮ್ಯಾನುಫ್ಯಾಕ್ಚರಿಂಗು, ನಂದೇ ಓನ್ ಐಡಿಯಾ. ಫಸ್ಟ್ ನನ್ನ ಮನೆಯಲ್ಲೇ ಮಾಡಿಕೊಂಡೆ ನಾನು. ಯಾಕಂದ್ರೆ ನಮಗೆ 250 ತೆಂಗಿನ ಮರ ಇದ್ದರೂ ಕಾಯಿ ಇಲ್ಲ ಅಂತ ಹೇಳೋ ಪರಿಸ್ಥಿತಿ ಬಂತು.
ಓಕೆ.
ಆಮೇಲೆ ನನಗೋಸ್ಕರ ಮಾಡಿದೆ, ಅದು ತುಂಬ ಚೆನ್ನಾಗಿ ಬಂತು. ಹಾಗೆ ನೋಡಿ ಪಬ್ಲಿಕ್ಕಿಗೆ ರೆಸ್ಪಾನ್ಸ್ ನೋಡ್ಕೊಂಡು ಯಾಕೆ ಕೊಡಬಾರ್ದು ಅಂತ 4 ಜನ ಹೇಳಿದ್ರು, ಅದನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ
ಈಗ ತುಂಬ ಚೆನ್ನಾಗಿ ನಡೀತಾ ಇದೆ. ತಗೊಂಡೋದವರು ತುಂಬ ಖುಷಿಯಿಂದ ಒಳ್ಳೇದಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಸೊ ಮೆಟೀರಿಯಲ್ ಎಲ್ಲ ಎಲ್ಲಿ ತರಿಸ್ಕೊಂತೀರಾ ಇದು?
ಸರ್, ನಾನು ಎಲ್ಲ ಇದು ಪಂಜಾಬಿಂದ ಬರೋದು, ನನಗೆ ಮೆಟೀರಿಯಲ್ ಪಂಜಾಬಿಂದ ಬರೋದು
ಪಂಜಾಬಿಂದ.
ಸರ್ ಹೆಂಗ್ರಿ ಸರ್? ಒಂದ್ಸತ ಅಂಕಲ್ ಮಾಡ್ರಿ.
ಅಷ್ಟೇ ಸರ್.
ಓಕೆ ಸರ್, ಒಳ್ಳೆ ಮಾಹಿತಿ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
ಧನ್ಯವಾದಗಳು.
ಸುತ್ತ ಮಾಡ್ರಿ.
ನಮಸ್ಕಾರ, ನಾನು MB Talavai ಅಂತೇಳಿ ಹುಬ್ಬಳ್ಳಿಯವರು. ಹವ್ಯಾಸಕ್ಕೆ ಕುದುರೆ ಸಾಕೊಂಡಿದ್ವಿ. ಇದು ಮೇವಾಡ್ ಹಾರ್ಸ್, ಅದು ಕಾಟೆವಾಡಿ ಕುದುರೆ. ಸುಮಾರು ಒಂದು 30 ವರ್ಷದಿಂದ ಕುದುರೆ ಸಾಕೊಂಡದನ್ನು.
30 ವರ್ಷದಿಂದ. ಸೊ ಎರಡು ಬೇರೆ ಬೇರೆ ತಳಿಗಳು.
ಬೇರೆ ಬೇರೆ ತಳಿ. ಇದು ಮೇವಾಡ್ ಹಾರ್ಸ್, ಅದು ಕಾಟೆವಾಡಿ.
ಸೊ ಈ ವಿಶೇಷತೆ ಏನು ಸರ್, ಇವೆರಡು ತಳಿಯ ವಿಶೇಷತೆ ಏನು?
ಅದು ಹೇಳಿದ್ನಲ್ಲ, ವಿಶೇಷತೆ ಅಂದ್ರೆ ಈಗ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಅಂತಾರಲ್ಲ ಹಂಗೆ ಅವು ಇವು ರೈಡಿಂಗ್ ಯೂಸ್ ಮಾಡ್ತಾರೆ.
ಹಾಂ ಹಾಂ. ಸೊ ಇದನ್ನು ಜಾಸ್ತಿ ಏನಕ್ಕೆ ಯೂಸ್ ಮಾಡ್ತಾರೆ ಏನಾದರೂ?
ಇದು ಭಾಳ ರಫ್ ಇರ್ತೈತಿ, ಅದು ಭಾಳ ಸೂಕ್ಷ್ಮ, ನೋಡೋಕಾಟ ಚಂದ.
ಹಾಂ.
ಮದುವೆಗೆ ಹುಡುಗನ್ ಕರ್ಕೊಂಡು ಹೋಗಿ ಕಳಿಸ್ಕೊಡ್ತೀರಾ?
ಹಾಂ, ಕಳಿಸ್ಕೊಡ್ತೀವಿ ರೀ, ಕಳಿಸ್ಕೊಡ್ತೀವಿ ರೀ.
ಸೊ ಎಷ್ಟು ಏಜ್, ಎಷ್ಟೆಲ್ಲ ಇದೆ ಎರಡು?
ಇದು 12 ವರ್ಷದೈತಿ ರೀ, ಅದು 6 ವರ್ಷದೈತಿ.
6 ವರ್ಷ.
ಇದ್ರ ಲೈಫ್ ಸ್ಪ್ಯಾನ್ 30 years span.
ಹಾಂ, 30 ಇಯರ್.
ಈ ಮನುಷ್ಯ 100 ವರ್ಷ ಅಂತಾರಲ್ಲ, ಹಂಗೆ ಕುದುರೆದು ಲೈಫ್ ಸ್ಪ್ಯಾನ್ 30 ಇಯರ್ಸ್.
ಸೊ ಏನೇನು ಮೇವು ಕೊಡ್ತೀರಾ ಇದಕ್ಕೆ?
ನೀವು ಆ ಹಸು ಏನು ಕೊಡ್ತಾರಲ್ಲ, ಹಸು ಎಮ್ಮೆ ಕೊಡ್ತಾರಲ್ಲ, ಅದೇ ಟೈಪ್. ಆ ಸಪ್ಲಿಮೆಂಟ್ರಿ ಫುಡ್ ಅಂತೇಳಿ ಕಡ್ಲಿ ಬೇಳೆ ಕೊಡ್ತೀವಿ.
ಎರಡೇ ಕುದುರೆನ ಮನೇಲಿ ಇದೆ?
ಇಲ್ಲಿ ಎರಡಾರು.
ಇದು ಜಸ್ಟ್ ಹಾಬಿಗಂತ ಸಾಕಿರೋದು.
ಹಾಂ, ಸುಮ್ಮನೆ ಹವ್ಯಾಸಕ್ಕೆ.
ನೀವು ವೃತ್ತಿಯಲ್ಲಿ ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ಟೆಲಿಫೋನ್ ಆಫೀಸ್ನಾಗ ಕ್ಲಾರ್ಕ್ ಅಂತಿದ್ರಿ, ರಿಟೈರ್ಡ್ ಆಗಿ 5 ವರ್ಷ ಆತು.
ರಿಟೈರ್ಡ್ ಆಗಿ 5 ವರ್ಷ ಆಯ್ತು.
ಫ್ರೀ ಆಗಿ ಬಿಡ್ತೀವಿ 2 ತಾಸು, ಬೆಳಗ್ಗೆ 1 ತಾಸು, ಸಾಯಂಕಾಲ 1 ತಾಸು ಓಡಾಡ್ಕೊಂಡಿರ್ತಾವೆ ಮನೆ ಮುಂದೆ. ಖುಲ್ಲಾ ಜಾಗ ಐತಿ, ಓಡಾಡ್ಕೊಂತವು. ಉಸುಕು ಹಾಕಿರ್ತೀವಿ ಒಂದು ಕಡೆಗೆ, ಸ್ಯಾಂಡ್ ಬಾತ್ ಅಂತ ಉಳ್ಳಾಡ್ತಾವು. ಅವು ಫ್ರೀ ಆಗಿರ್ತಾವೆ ಅಷ್ಟು. ಕಂಪಲ್ಸರಿ ಓಡಿಸಬೇಕು, ಜಿಗಿಸಬೇಕು ಅಂತ ಏನು ಇರಂಗಿಲ್ಲ. ನಾರ್ಮಲ್ ಎಕ್ಸಸೈಸ್. ಸೂರ್ಯ ನಮಸ್ಕಾರ ಮಾಡಿದ್ರು ಒಂದು ಎಕ್ಸಸೈಸ್, ಕಂಪ್ಲೀಟ್ ಎಕ್ಸಸೈಸ್. ಜನರಿಗೆ ಗೊತ್ತಾಗಂಗಿಲ್ಲ, ಮಂದಿ ನೋಡ್ಲಿ ಅಂತೇಳಿ ಪ್ಯಾಂಟ್ ಹಾಕೊಂಡು ಬೂಟ್ ಹಾಕೊಂಡು ಮಂದಿ ನೋಡ್ಲಿ ಅಂತ ಹೋಕಾರ ಮಕ್ಳು.
ಹೌದು. ಸೊ ಇದು ಕ್ರಾಸಿಂಗ್ ಏನಾದರೂ ಇದೆ?
ಎಲ್ಲಿಲ್ಲ, ಮಾಡ್ಸಿಲ್ಲ ಮಾಡ್ಸಿಲ್ಲ ರೀ.
ಸರ್, ಇದು ನಿಮ್ ತಂದೆ ಕಾಲದಿಂದನೂ ಬಂತ, ನೀವೇ ಸಾಕಿದ್ದ?
ಎಲ್ಲಿಲ್ಲ, ನಾವು ಸಾಕಿದ್ದು ನಮ್ಮ ತಂದೆ ಕಾಲಕ್ಕೆ ಅವ್ರಿಗೆ ಗೌರ್ಮೆಂಟ್ ಕುದುರೆ ಕೊಡ್ತಿತ್ತಲ್ಲ ರೀ. ಅವಾಗ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ಹ್ಯಾಂಡ್ರಕ್ಸ್ ಇನ್ಸ್ಪೆಕ್ಟರ್ ಅಂತಿದ್ರು ರಾಜಸ್ಥಾನಕ್ಕೆ. ಅವಾಗ ಅಲ್ಲಿ ಗೌರ್ಮೆಂಟಿಂದ ಕುದುರೆ ಸಪ್ಲೈ ಇದ್ವು ಎಲ್ಲ. ಟ್ರಾನ್ಸ್ಪೋರ್ಟ್ ಮೀಡಿಯಾ ಓನ್ಲಿ ಹಾರ್ಸ್ ಇತ್ತಲ್ಲ ಅವಾಗ.
ಓಕೆ ಸರ್, ಧನ್ಯವಾದ ಸರ್. ವಿಡಿಯೋ ಮಾಡ್ಕೊಂಬ.